Friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಸಾಕಷ್ಟು ಜನರಿಗೆ ಈಗ ಆಲ್ರೆಡಿ ನಾನು ವಿಡಿಯೋ ಮಾಡಿದ್ದೀನಿ ಅಂತ ಹೇಳಿದ್ರು ಸಹ, ಸರ್ ಮತ್ತೊಮ್ಮೆ ತೋರಿಸಿ EKYC ಆಗಿದೆಯೋ ಇಲ್ಲೋ ಚೆಕ್ ಮಾಡೋದು ಹೇಗೆ, ನಮ್ಮ ರೇಷನ್ ಕಾರ್ಡಿಗೆ EKYC ಆಗಿದೆಯೋ ಇಲ್ಲೋ ಚೆಕ್ ಮಾಡೋದು ಹೇಗೆ ಅಂತ ಕೇಳ್ತಾ ಇದ್ದೀರಾ. ಅದಕ್ಕೆ ನಾನು ಇವತ್ತಿನ ವಿಡಿಯೋದಲ್ಲಿ EKYC ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಅದರ ಜೊತೆಯಲ್ಲಿ ಇನ್ನೊಂದು ಗುಡ್ ನ್ಯೂಸ್ ಕೂಡ ಇದೆ, ಅದನ್ನು ಕೂಡ ತೋರಿಸ್ತೀನಿ. ವೆಯ್ಟ್ ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಅದರ ಜೊತೆಯಲ್ಲಿ ದಯವಿಟ್ಟು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ನಿಮ್ಮ ಗೂಗಲ್ ಕ್ರೋಮ್ ಓಪನ್ ಮಾಡಿಬಿಟ್ಟು ಗೂಗಲ್ನಲ್ಲಿ ಆಹಾರ ಅಂತ ಸರ್ಚ್ ಮಾಡಿ. ಈ ರೀತಿ ಕನ್ನಡದಲ್ಲಿ ಮಾಡಿದ್ರೂ ಆಗುತ್ತೆ, ಇಂಗ್ಲೀಷಲ್ಲಿ ಮಾಡಿದ್ರೂ ಆಗುತ್ತೆ. ಆಹಾರ ಅಂತ ಸರ್ಚ್ ಮಾಡಿ ಸರ್ಚ್ ಕೊಡಿ. ಫಸ್ಟ್ ವೆಬ್ಸೈಟ್ ಏನು ahara.kar.nic.in ಅಂತ ಈ ವೆಬ್ಸೈಟ್ ಓಪನ್ ಮಾಡಿ. ಈ ವೆಬ್ಸೈಟ್ ಓಪನ್ ಮಾಡಿಬಿಟ್ಟು ಇಲ್ಲಿ ರೈಟ್ ಸೈಡ್ ಕ್ಲಿಕ್ ಮಾಡಿ. ನಿಮಗೆ ಕನ್ನಡದಲ್ಲೇ ತೋರಿಸ್ಬಿಡ್ತೀನಿ. ಏನೇ ಅಂದರೂ ನಮ್ಮ ಕನ್ನಡದಲ್ಲಿ ನೋಡುವಂಥ ಖುಷಿನೇ ಬೇರೆ. ಹಾಗಾಗಿ ಕನ್ನಡ ಮಾಡ್ಕೋಬೇಕು ಅಂದರೆ ನೀವು ಇಲ್ಲಿ ಲ್ಯಾಂಗ್ವೇಜನ್ನು ಕನ್ನಡ ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಓಕೆನಾ? ಇಲ್ಲಿದೆ ನೋಡಿ, ಇಲ್ಲೊಂದು ಐಕಾನ್ ಇದೆ, ತೋರಿಸ್ತೀನಿ. ಝೂಮ್ ಮಾಡಿದರೆ ಗೊತ್ತಾಗುತ್ತೆ. ಡೆಸ್ಕ್ಟಾಪ್ ಸೈಟ್ ಮಾಡ್ಕೊಂಡಿದ್ದೀನಿ. ಓಕೆ, ನೀವು ಡೆಸ್ಕ್ಟಾಪ್ ಸೈಟ್ ಮಾಡ್ಕೊಂಬಿಡಿ. ಓಕೆ ನೋಡಿ, ಕನ್ನಡ ಅಂತ ಸೆಲೆಕ್ಟ್ ಮಾಡಿದ್ದೀನಿ, ಈ ಕನ್ನಡದಲ್ಲೇ ಬರುತ್ತೆ. ಹಾಂ, ಇಲ್ಲಿ ರೈಟ್ ಸೈಡ್ ಒಂದು ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಒಂದಿಷ್ಟು ಆಪ್ಷನ್ಸ್ಗಳು ಓಪನ್ ಆಗುತ್ತೆ. ಇಲ್ಲಿ ನೀವು ಈ ಸೇವೆಗಳು ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಆಮೇಲೆ ಲೆಫ್ಟ್ ಸೈಡ್ ಬ್ಲಿಂಕ್ ಆಗ್ತಾ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಈ ಸ್ಥಿತಿ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. DBT ಸ್ಥಿತಿ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಒಂದು ಡಿಸ್ಟಿಕ್ ಯಾವ್ದು ಬರುತ್ತೆ ಅದನ್ನು ಸೆಲೆಕ್ಟ್ ಮಾಡಿ. ನಾನು ಇಲ್ಲಿ ಯಾವುದೋ ಒಂದು ಡಿಸ್ಟಿಕ್ ತೋರಿಸ್ತೀನಿ ನಿಮಗೆ. ಶಿವಮೊಗ್ಗ ಡಿಸ್ಟಿಕ್ ಸೆಲೆಕ್ಟ್ ಮಾಡಿದ್ದೀನಿ. ನಿಮ್ಮ ಡಿಸ್ಟಿಕ್ ಯಾವ್ದು ಬರುತ್ತೆ ನೀವು ಅಲ್ಲಿ ಸೆಲೆಕ್ಟ್ ಮಾಡ್ಬೋದು. ಇಲ್ಲಿ ನಿಮಗೆ ನೋಡಿ, ಇಲ್ಲಿ ನಿಮ್ಮ DBT status, ನಾನು ಗುಡ್ ನ್ಯೂಸ್ ಒಂದು ಹೇಳ್ತೀನಿ ಅನ್ನಲ್ಲ, ಇಲ್ಲಿ ಸ್ಟೇಟಸ್ ಆಫ್ DBT ನೀವು ಇಲ್ಲಿ ಚೆಕ್ ಮಾಡ್ಬೋದು. ಓಕೆನಾ? ಇಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿ ಡಿಸೆಂಬರ್ ಮಂತಿಗೆ ಆ್ಯಡ್ ಆಗಿದೆ. ಮೊದಲು ಆ್ಯಡ್ ಇರಲಿಲ್ಲ, ಇವಾಗ ಡಿಸೆಂಬರ್ ಮಂತ್ ಆ್ಯಡ್ ಆಗಿದೆ. ಇದು ಆ್ಯಡ್ ಆಗಿದ್ದು ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಇಲ್ಲಿ ನಿಮಗೆ ಪೇಮೆಂಟ್ ಪ್ರೋಗ್ರೆಸ್ ಅಂತ ನಾನು ರೇಷನ್ ಕಾರ್ಡ್ ನಂಬರ್ನ ಆಲ್ರೆಡಿ ಎಂಟರ್ ಮಾಡಿದ್ದೀನಿ. ಈ ರೇಷನ್ ಕಾರ್ಡ್ ನಂಬರ್ನ ಎಂಟರ್ ಮಾಡಿಬಿಟ್ಟು ಪೇಮೆಂಟ್ ಪ್ರೋಗ್ರೆಸ್ ಅಂತ ಇತ್ತು ಅಂದರೆ ನಿಮಗೆ ಈ ಆಹಾರ, ಈಗ ಅಕ್ಕಿ ಬದಲು ಏನು ನಿಮಗೆ ಹಣ ಜಮಾ ಮಾಡ್ತಾ ಇದ್ದೀರಲ್ಲ, ಅದು ಪೇಮೆಂಟ್ ಪ್ರೋಗ್ರೆಸ್ ಅಂತ ಇತ್ತು ಅಂದರೆ ಈಗ 6ನೇ ಕಂತಿನ ಅನ್ನಭಾಗ್ಯ ಯೋಜನೆ ಹಣ ತೊಗೊಳ್ಳಿಕ್ಕೆ ನೀವು ಎಲಿಜಿಬಲ್ ಇದ್ದೀರಾ ಅಂತ ಅರ್ಥ. ಅಲ್ಲಿ ನಿಮಗೆ NPCI check failed ಅಂತ ಬರ್ತಾ ಇತ್ತು ಅಂದರೆ ಇನ್ನೂ ನೀವು ಸ್ವಲ್ಪ ದಿನ ಕಾಯಬೇಕಾಗುತ್ತೆ ಅಂತ ಅರ್ಥ. ಓಕೆನಾ? ನೋಡಿ ಇಲ್ಲಿದೆ ನೋಡಿ, ಈಗ ಇದ್ರ ಹೊಡೆದಾಗ ಈ ರೀತಿ ಬರುತ್ತೆ. ಇಲ್ಲಿ ಪೇಮೆಂಟ್ ಪ್ರೋಗ್ರೆಸ್ ಅಂತ ಇದೆ, ನೀವು ಗಮನಿಸ್ತಾ ಇದ್ದೀರಾ ಅಂದ್ಕೊಂಡಿದ್ದೀನಿ. ಈ ರೀತಿ ಪೇಮೆಂಟ್ ಪ್ರೋಗ್ರೆಸ್ ಅಂತ ಬಂದರೆ ಯಾವುದೇ ರೀತಿ ಸಮಸ್ಯೆ ಇಲ್ಲ, ನಿಮಗೆ ಈ ಮಂತಿನ ಹಣ ಬರುತ್ತೆ ಅಂತ. ಇದು ರೆಗ್ಯುಲರ್ ಹಣ ತೊಗೊತಾ ಇರೋದು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೀವು ಬ್ಯಾಕ್ ಬಂದುಬಿಟ್ಟು ಈಗ ಜಸ್ಟ್ ಇಲ್ಲಿದೆ ನೋಡಿ, ಸ್ಟೇಟಸ್ ಆಫ್ ಪಡಿತರ ಚೀಟಿ ವಿವರ ಅಂತ ಇದೆ. ಇಲ್ಲಿ ಬನ್ನಿ. ಇಲ್ಲಿ ಬಂದಾಗ ನೀವು ವಿತ್ OTP ಕೊಡಬೇಕು, ವಿತೌಟ್ OTPನೂ ಕೊಡ್ಬೋದು. ವಿತೌಟ್ OTP ಅಂತ ಸೆಲೆಕ್ಟ್ ಮಾಡ್ತೀನಿ. RC ನಂಬರನ್ನು ನಾನಿಲ್ಲಿ ಎಂಟರ್ ಮಾಡ್ತೀನಿ, ಗೋ ಅಂತ ಕೊಡ್ತೀನಿ. ಇಲ್ಲಿ ನೀವು EKYCಯನ್ನು ಚೆಕ್ ಮಾಡ್ಬೋದು, ನೀವು ಈಸಿಯಾಗಿ ಚೆಕ್ ಮಾಡ್ಬೋದು. ವಿತೌಟ್ OTPನೇ ನೀವು ಚೆಕ್ ಮಾಡ್ಬೋದು, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಓಕೆನಾ?
ಹಾಗಾಗಿ ನೀವು ಆಮೇಲೆ ಕೇಳ್ಬೋದು, ಸರ್ ಇಲ್ಲೇನಾದರೂ ನಮ್ಮದು ರೇಷನ್ ಕಾರ್ಡಿಗೆ ನಮ್ಮ ಆಧಾರ್ ಕಾರ್ಡ್ ಲಿಂಕ್ ಆಗಿಲ್ಲ ಅಂದರೆ ಎಲ್ಲಿ ಮಾಡಿಸೋದು ಅಂದರೆ, ನೀವು ಯಾವುದೇ ಸೇವಾ ಕೇಂದ್ರಗಳಲ್ಲಿ, ಬಾಪೂಜಿ ಸೇವಾ ಕೇಂದ್ರ ಇರ್ಬೋದು, ಗ್ರಾಮ ಒನ್ ಇರ್ಬೋದು, ಬೆಂಗಳೂರು ಒನ್ ಇರ್ಬೋದು, ಎಲ್ಲಿ ಆದರೂ ಕೂಡ ನೀವು ಮಾಡಿಸ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಓಕೆನಾ? ತಮ್ಮ ಇಂಪ್ರೆಷನ್ ಕೊಟ್ಟು EKYCಯನ್ನು ನೀವು ಮಾಡಿಸ್ಬೋದು. ಸ್ವಲ್ಪ ಲೋಡ್ ಆಗ್ತಾಯಿದೆ, ವೆಬ್ಸೈಟ್ ಸರ್ವರ್ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಲೋಡ್ ಆಗ್ತಾಯಿದೆ. ಇಲ್ಲಿ ನಿಮಗೆ ಡೀಟೇಲ್ ತೋರಿಸ್ಬಿಡುತ್ತೆ, ಆಧಾರ್ ಕಾರ್ಡ್ ಯಾರ್ಯಾರ್ದು ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿದೆ ಈ ಒಂದು ಆಹಾರ ವೆಬ್ಸೈಟಲ್ಲಿ ರೇಷನ್ ಕಾರ್ಡಿಗೆ ಆ ಆಧಾರ್ ಕಾರ್ಡ್ ಯಾರ್ಯಾರ್ದು ಅಪ್ಡೇಟ್ ಆಗಿದೆಯೋ ಇಲ್ಲೋ ಅಂತ ಡೀಟೇಲಾಗಿ ತೋರಿಸುತ್ತೆ. ಓಕೆನಾ? ನೋಡಿ ಬಂತು ನೋಡಿ. ಇಲ್ಲಿ ನಿಮಗೆ ಇಲ್ಲಿ EKYC done ಅಂತ ಬಂದಿದೆ. ಓಕೆನಾ? ಇದೇ ಇಂಪಾರ್ಟೆಂಟ್ ನೋಡಿ. EKYC remaining 0 ಇದೆ. ಈ ಒಂದು ರೇಷನ್ ಕಾರ್ಡ್ನಲ್ಲಿ 4 ಮೆಂಬರ್ಸ್ ಇದ್ದಾರೆ, 4 ಜನರ EKYC done ಅಂತ ಬರುತ್ತೆ. 0 EKYC ಯಾರ್ದಾರ ಬಾಕಿ ಇದೆಯಾ ಅಂದರೆ 0 ಅಂತ ತೋರಿಸ್ತಾ ಇದೆ. ಈ ರೀತಿ ಬಂತು ಅಂದರೆ ನೀವು ವಿತೌಟ್ OTPಯಲ್ಲಿ ಈ ರೀತಿ ನೋಡ್ಬೋದು. ವಿತ್ OTPಲಿ ನಿಮಗೆ ಅವ್ರ ಹೆಸರು ಮತ್ತು ಅವರ ಲಾಸ್ಟ್ 4 ಡಿಜಿಟ್ ಆಧಾರ್ ನಂಬರು ಎಲ್ಲವೂ ತೋರಿಸುತ್ತೆ ಎಸ್ ಅಂತ. ಇಷ್ಟಿದ್ರೆ ಸಾಕು, ನಿಮಗೆ ಇದು EKYC ಆಗಿದೆ ಅಂತ ನೀವು ಧೈರ್ಯವಾಗಿರ್ಬೋದು. ಒಂದ್ಸರಿ ನಿಮಗೆ ಡೌಟ್ ಇದ್ದರೆ ಒಂದ್ಸರಿ ಚೆಕ್ ಮಾಡ್ಕೊಂಬಿಡಿ, ಅಥವಾ ನೀವು ಆಲ್ರೆಡಿ ಕೊಟ್ಟಿದ್ದರೆ EKYCಗೆ ಇಲ್ಲಿ ಆಗಿದೆಯೋ ಇಲ್ಲ ಅಂತ ಚೆಕ್ ಮಾಡ್ಕೋಬೋದು. ಓಕೆನಾ? ನಮ್ಮ ವೀಕ್ಷಕರಿಗೋಸ್ಕರ ಸಾಕಷ್ಟು ಕಮೆಂಟ್ಗಳು ಬರ್ತಾ ಇರೋದ್ರಿಂದ ನಾನು ಇದನ್ನು ಮಾಡಿ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಲೈಕ್ ಮಾಡಿಲ್ಲ ದಯವಿಟ್ಟು ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನೂ ಕೂಡ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದೇ ರೀತಿ ಉಪಯುಕ್ತ ಮಾಹಿತಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ ಬೆಲ್ ಪ್ರೆಸ್ ಮಾಡಿಟ್ಕೊಳ್ಳಿ. ಓಕೆನಾ? ಇದಾಗಿತ್ತು ಇವತ್ತಿನ video. Thank you so much for watching.